ಹಾಯ್ ಗಣೇಶ್ ಅವರೇ, ಗಣೇಶ್ ನಾಯ್ಕ್ ಅವರೇ ನಮಸ್ಕಾರ. ಹಾಯ್ ಗಣೇಶ್ ಅವರೇ, ಗುಡ್ ಈವ್ನಿಂಗ್. ಹೇಗಿದ್ದೀರಾ? ಇಲ್ಲಿ ಮಳೆ ಬರ್ತಾ ಉಂಟು ಗಣೇಶ್ ಅವರೇ, ಮಳೆ ಜೋರಾಗಿ ಬರ್ತಾ ಉಂಟು. ಚಹಾ ಕಾಫಿ ಆಯ್ತಾ ನಿಮ್ದೆಲ್ಲ? ಚಹಾ ಕಾಫಿ ಆಯ್ತಾ ಶ್ರಮಿಕ್ ಅವರೇ, ಗಣೇಶ್ ಗಣೇಶ್ ಅವರೇ? Thank you like ಕೊಟ್ಟದಕ್ಕೆ, thank you. Like done ಅಂತ ಹೇಳ್ತೀರಿ, thank you, thank you Ganesh ಅವರೇ. ಇದ್ದೀರಾ? ಮಾತಾಡಿ. ನಮಸ್ತೆ, ನೀವು ಚೆನ್ನಾಗಿದ್ದೀರಾ? ಇಲ್ಲೂ ಕೂಡ ಮಳೆ ಬರ್ತಾ ಉಂಟು. ಹೌದೌದು, ಇಲ್ಲಿ ಕೂಡ ಈಗ ಸ್ಟಾರ್ಟ್. ನಿನ್ನೆ ಎಲ್ಲ ನಾಲ್ಕು ಐದು ಗಂಟೆಗೆ ಮಳೆ ಇತ್ತು, ಈಗ ಇವತ್ತು ಮಾತ್ರ ಸಾಯಂಕಾಲ ಮಳೆ. ನಾವು ಈಗ ಏಳು ಗಂಟೆಗೆ ಕಷಾಯ ಕುಡಿಬೇಕು. ಹೌದಾ? ಓ ಹಾಗೆ. ನಾವು ಬೆಳಿಗ್ಗೆ ಕ- ಕುಡಿತೇವೆ ಕಷಾಯ. ಆ, ನೀವು ಸಂಜೆ ಕುಡಿಯುತ್ತಾ? Okay okay okay. ಎಲ್ಲಿ ಮತ್ತೆ ಯಾವ ಊರು ನಿಮ್ಮದು ಗಣೇಶ್ ಅವರೇ? ಯಾವ ಊರು ನಿಮ್ಮದು? ನಮ್ಮೂರಲ್ಲಿ ನೋಡಿ, ಕಾರ್ಕಳದಲ್ಲಿ ಭಾರಿ ಮಳೆ, ಕಾರ್ಕಳದಲ್ಲಿ ಭಾರಿ ಮಳೆ. ಹೌದಾ? ಇಲ್ಲಿ ನಾಲ್ಕು ಗಂಟೆಗೆ ಒಂದು ಅರ್ಧ ಗಂಟೆ ಮಳೆ ಬಂದು ಹೋಗಿದೆ, ಆಮೇಲೆ ಈಗ ಶುರುವಾಗಿದೆ. ನೋಡಬೇಕು ಎಷ್ಟು ಹೊತ್ತು ಅಂತ. ಹೌದು ಹೌದು ಶ್ರಮಿಕ ಅವರೇ, ಇಲ್ಲಿ ನಾಲ್ಕು ಗಂಟೆಗೆ ಸ್ವಲ್ಪ ಇದ್ದಿತ್ತು, ಗುಡುಗು ಮೋಡ ಎಲ್ಲ ಇತ್ತು ಮಾರ್ರೆ, ಭಯಂಕರ ಗುಡುಗು ಭಯಂಕರ ಇತ್ತು. ಸೊ ಈಗ ಗುಡುಗಿಲ್ಲ, ಈಗ ಮಳೆ. ನಮ್ದು ಉತ್ತರ ಕನ್ನಡ ಶಿರ್ಸಿ. ಹೌದಾ, ಶಿರ್ಸಿಯಾ ನಿಮ್ದು? ಓಹೋ, ಹಂಗೆ ಹಂಗೆ. ನಮ್ದು ದಕ್ಷಿಣ ಕನ್ನಡ, ಉಡುಪಿ ಕಾರ್ಕಳ ಇವರೇ. ಕಾರ್ಕಳ ಇನ್ನು? ಹೌದು ಹೌದು ಶ್ರಮಿಕ ಅವರೇ, ಹೌದು ಹೌದು, ನಾವು ಕಾರ್ಕಳ.
ಎಲ್ಲಿ ನಮ್ಮ ಮುದ್ದುಗೊಂಬೆ ಕಾಣ್ತಿಲ್ಲ? ಮುದ್ದುಗೊಂಬೆ ಪರಿಚಯ ಉಂಟಾ ನಿಮಗೆ ಗಣೇಶ್ ಅವರೇ? ಮುದ್ದುಗೊಂಬೆಯ ಪರಿಚಯ ಉಂಟಾ? ನಮ್ಮ ಮುದ್ದುಗೊಂಬೆ ಕಾಣ್ತಾ ಇಲ್ಲ, ಇಷ್ಟವರೆಗೆ ಬಂದೇ ಇಲ್ಲ ಮುದ್ದುಗೊಂಬೆ. ಹಾಯ್ ಉಮೇಶ್ ಅಣ್ಣ, ಲೈಕ್ ಡನ್ ಉಮೇಶ್ ಅಣ್ಣ. ಇಂಚೊಲ್ಲರು ಉಮೇಶ್ ಅಣ್ಣ, ಹೇಗಿದ್ದೀರಿ ಉಮೇಶ್ ಅಣ್ಣ? ಹಾಯ್ ಉಮೇಶ್ ಅಣ್ಣ, ಹೇಳಿ ಮತ್ತೆ ಏನು ಸಮಾಚಾರ? ಚಹಾ ಕಾಫಿ ಎಲ್ಲ ಕುಡಿದ್ರ ನೀವು ಉಮೇಶ್ ಅಣ್ಣ? ನೆಟ್ವರ್ಕ್ ಪ್ರಾಬ್ಲಮ್ ಅಂದ? ಹೌದು ಉಮೇಶ್ ಅಣ್ಣ, ಇಲ್ಲೂ ಕೂಡ ಹಾಗೇನೆ, ಇಲ್ಲೂ ಕೂಡ ಹಾಗೇನೆ ಉಮೇಶ್ ಅಣ್ಣ. ಇವತ್ತು ಫುಲ್ ಡೇ ಹಾಗೇನೆ, ನೆಟ್ವರ್ಕ್ ನೆಟ್ವರ್ಕ್ ಸಮಸ್ಯೆ ಉಂಟು. ನಮ್ಮ ಗಣೇಶ್ ಅವರು ಎಲ್ಲೋದ್ರು? ಗಣೇಶ್ ಅವರು ಹೋದ್ರಾ? ಗಣೇಶ್ ಅವರೇ ಇದ್ದೀರಾ, ಹೋದ್ರಾ ಗಣೇಶ್ ಅವರೇ? ಅಂದು ಉಮೇಶಣ್ಣ, ಮುಲ್ಪಲ ನೆಟ್ವರ್ಕ್ ಸಮಸ್ಯೆ ಉಂಡಿ ಉಮೇಶಣ್ಣ. ಇತ್ತಲ್ಲ ಏತ್ ಪರ್ತೊಂದು ಗೊತ್ತುಜಿ, ಏತ್ ಪತ್ತು ಮುಟ್ಟ ಇಪ್ಪುಂಡು ಒಂದು ಗೊತ್ತುಜಿ. ಇತ್ತೆ ಸರಿ ಉಂಟು ದಾನ್ನ ಒಂಚೂರು ಬೊಕ್ಕ ತಿರ್ಗರ ಸರ ಆಪುಂಡು ಅತೆ. ವಾಯ್ಸ್ ದಾದಲ್ಲ ಕೇನುಜ? ಓಕೆ, ವಾಯ್ಸ್ ಕೇನುಜ ಅವನ ಎನ್ನ ಯಾನ್ ಪತ್ತನ ಏರ ಕೇನುಜ? ಕೆಲವರೇ ಕೇಂಡುಕೆ ಮಾರ, ಕೆಲವರೇ ಕೇನುಜಿ. ಇತ್ತೆ ಎರೆ ಕೇನುಜ ಪಂಡ ಅಂದೆ ಉಮೇಶಣ್ಣ ಕೇನುಜ? ವಾಯ್ಸ್ ದಾದಲ್ಲ ಕೇನುಜಿ ಪನ್ಪೇರ್ಪ ಅಂದೆ. ಹೌದಾನೆ ಮಾರ ಅಂಚ ಇದಕ್ಕೆ ಉಮೇಶಣ್ಣ ಮೊಬೈಲ್ ಉರ್ತ ಮಾರ್ರೆ, ನಾನು ತಿರ್ತು ವಾಡಂದು ಮೊಬೈಲ್. ಕೇನುಜ ಪಾತೇರ್ನ ಉಮೇಶಣ್ಣ? ಉಲ್ಲರಿ ಉಮೇಶಣ್ಣ ತೋಡೆ ಬಾಯರ್. ನಮ್ಮ ಮುದ್ದು ಕೇಂಡೆ ಪನ್ಲೆ. ಓಕೆ ಓಕೆ ಉಮೇಶಣ್ಣ, ಓಕೆ ಉಮೇಶಣ್ಣ. ಕೇನುಜ ಏನ್ ಪತ್ತೇರ್ನ ಕೇನುಜ? ಅದ ಮಾರ್ರೆ, ಎಕಡೆ ಒಂದೆಟ್ಲ ಅಂಚೆನೆ ಬೇತಕನ ಲೈವ್ ಅಂಚೆನೆ ಕೆಲವು ಕೆಲವರನ್ನ ಕೇಂಡು ಕೆಲವರನ್ನ ಕೇನುಜ ಮಾರ್ರೆ.
ಅಂದ್ ಎಂಕ್ ಗಾಳಿ ಬರ್ಸ ತೆಡಿಲ್ ಮಿಂಚು ಅಂದೆ ಮುಲ್ಪಲ ಬರ್ಸ ಬರೊಂದುಂಡು ಉಮೇಶಣ್ಣ. ಮುಲ್ಪಲ ಬರ್ಸ ಜೋರುಂಡು ಅವೇನೋ ಅಲ್ಲ. ಅಂಚಾದ್ ಒಲ್ಲ ಕೇನುಜ ಅಲ್ಲ. ಸೊ ಉಮೇಶಣ್ಣ ವಿಡಿಯೋ ತೂಲೆ ಎನ್ನ ವಿಡಿಯೋ ತೂ ಸಪೋರ್ಟ್ ಮಲ್ಪಲೆ ಉಮೇಶಣ್ಣ. ಅವೇ ಒಂಜಿ ಕಮೆಂಟ್ ಪಾಡ್ಲೆ ಎನ್ನಕ್. ಸೊ ತೂಲೆ ವಿಡಿಯೋ ಪೂರ ನಿಕಲ ಪೂರ ಹೆಲ್ಪ್ ಬೋಡೆಂಕ್. ಬಾನ್ಮಿ ಅಕ್ಕನ ಸುದ್ದಿ ಇಜ್ಜಿ ಮಾರ್ರೆ ಯಾರನ್ನ ಆರು ಒಡೆ ಬೋತಿರಂದು ಇಚ್ಚಾರ್ ಎಳುಪಲ ತೋಜಲ್ಲ ಇಜ್ಜಾರ್ ಲೈವ್ ಓಡ್ ಪೂರ. ಉಲ್ಲೇರು ಉಮೇಶಣ್ಣ ಅತ್ತ ಏಲ ಪೋಯಾರ ಇರು ಪೋರ್ಜಿ ಬಟ್ ಹರೀಶಣ್ಣ ಒಲ್ಲರೆ ಹರೀಶಣ್ಣ ಓ ಹರೀಶಣ್ಣ ಹರೀಶಣ್ಣಿ ರವೀಂದ್ರಣ್ಣಿ ಒಲ್ಲಿರು ಪೂರ ಮುದ್ದುಗೊಂಬೆ ಕೇನುಜ ಯಾನ್ ಪಾತೇನ ನಿಗಲಿಗೆ ದಾದ ದಾದ ಪನ್ಪರ ಗೊತ್ತಾಪುಜಿ ಪನ್ಪೇರು ಉಮೇಶಣ್ಣೆ. ಯಾನ್ ಪಾತ್ರನಲ್ಲ ಮಾರ್ರೆ ನಿಕಲಿಗೆ ಕೇನು ಜನತೆ. ಮೂಜ್ ಜನ ಉಲ್ಲೇರು ಬಟ್ ತಿರ್ತ್ ಬಲೆ ಪಾತೆರ್ಲೆ ಉಮೇಶಣ್ಣ ಒರಿಯೇ ಪಾತೆರ್ನ ಮೂಲು. ಲಾ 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 ಲಾ. ಜೋರುಂಡು ಮುಲ್ಪ ಭಯಂಕರ ಅಂದೆ ಉಮೇಶಣ್ಣ. ಓ ಅವೇ ಅವೇ ಮುಲ್ಪಲ ಜೋರುಂಡು ಬರ್ಸ ಮುಲ್ಪಲ ಜೋರು ಬರ್ನುಂಡು ಬರ್ಸ ಅಂಚಾದ್ ಅಲ್ಲೇ. ಇಲ್ಲ ಅಲ್ಲ ಎಂಕುಲು ಪಾತೆರಣೆ ಕೇನು ಜಂದೆ ಉಮೇಶ್ ಆತ್ ಜೋರುಂಡೆ ಬರ್ಸ. ಅಬ್ಬಾ ಅಪಂಡ ಭಯಂಕರ ಮಾರ ಬರ್ಸ ಅದೇ.
ಮೂಲ ಮೂಲ ಅಂತ ಹದೋಟುಂಡಿತ್ತ ಬರ್ಸಾತ್ಕೆ ಏನು. ಉಷಾ ಅವರೇ ಹಾಯ್. ಉಷಾ ಅವರೇ ಹಾಯ್ ಅಣ್ಣ, ಲೈಕ್ ಡನ್. ಚಾ ಕುಡ್ದಾಯ್ತಾ? ಆಯ್ತು ಉಷಾ ಅವರೇ, ನಿಮ್ದಾಯ್ತಾ ಅಕ್ಕ? ಉಷಾ ಅಕ್ಕ, ಉಷಾ ಅವರೇ, ನಿಮ್ದು ಚಾ ಕುಡ್ದಾಯ್ತಾ ಉಷಾ ಅವರೇ? ಮತ್ತೆ ಹೇಗಿದ್ದೀರಿ? ಗುಡ್ ಈವ್ನಿಂಗ್, ಹೇಗಿದ್ದೀರಿ? ನಿಮ್ಮೂರಲ್ಲಿ ಮಳೆ ಉಂಟಾ? ನೋಡಿ, ನಮ್ಮೂರಲ್ಲಿ ಭಾರಿ ಜೋರು ಮಳೆ. ಈಗ ಡ್ಯೂಟಿ ಮಾಡಿ ಬಂದದಷ್ಟೇ ಒಳಗೆ. ಹೌದಾ ಉಷಾ ಅವರೇ? ಓಕೆ, ಬಂದು ಬಂದು ಬಂದ ಕೂಡಲೇ ನಮ್ಮ ಲೈವ್ ನೋಡಿದ್ದಿ, ತುಂಬ thank you, ತುಂಬ ಧನ್ಯವಾದ. ತಾಯ್ತನ ಚಹಾ ಕುಡಿದು ಐದು ಗಂಟೆ ಈಗ ಡ್ಯೂಟಿ ಮುಗಿಸಿ ಬಂದದ್ದಷ್ಟೇ. ಹೌದಾ? ಓಕೆ ಓಕೆ ಓಕೆ, ನಾವು ಸೂಪರ್ ಆಗಿದ್ದೇವೆ ಅಣ್ಣ. ನಮ್ಮೂರಲ್ಲಿ ಕೂಡ ಮಳೆ ಬರ್ತಾ ಇದೆ, ಈಗಷ್ಟೇ ಬಿಟ್ಟಿದೆ. ಹೌದಾ? ಇಲ್ಲಿ ಬರ್ತಾ ಉಂಟು, ಈಗ ಬರ್ತಾ ಮಳೆ ಬರ್ತಾ ಜೋರಾಗಿ ಬರ್ತಾ ಉಂಟು ಇವರೇ, ಜೋರಾಗಿ ಮಳೆ ಬರ್ತಾ ಉಂಟು ಇಲ್ಲಿ. ಎಲ್ಲ ದಿಕ್ಕುವೆ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾರೆ ಉಮೇಶ್ ಅಣ್ಣ. ಓಕೆ ಉಮೇಶ್ ಅಣ್ಣ, ಗುಡುಗು ಎಲ್ಲ ಬಂದ್ರೆ ಪರವಾಗಿಲ್ಲ ಉಮೇಶ್ ಅಣ್ಣ, ಆಯ್ತಾ? ಗುಡುಗು ಕಮ್ಮಿ ಆದ್ಮೇಲೆ ಬೇಕಾದ್ರೆ ನೀವು ಲೈವಿಗೆ ಬನ್ನಿ, ಅಥವಾ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ ಉಮೇಶ್ ಅಣ್ಣ, ಓಕೆನಾ? ಸಿಟಿಲೆಲ್ಲ ಬರ್ತಾ ಉಂಟಲ್ವಾ? ಎಲ್ಲಿ ಹೋದ್ರಿ? ಉಷಾಕ ಹೋದ್ರಾ? ಉಷಾಕ ಹೋದ್ರಾ? ಇಲ್ಲ ಅಣ್ಣ, ಇದ್ದೇನೆ, ನೀವು ಮಾತಾಡಿ. ಹೌದಾ, ಇದ್ದೀರಾ? Thank you. ಭಾರಿ ಜೋರು ಮಳೆ ಬರ್ತಾ ಉಂಟು ಉಷಾ ಅವರೇ, ಕೇಳ್ತಾ ಇಲ್ಲ ನಾ ಮಾತಾಡಿದ್ದು ನಿಮಗೆ? ಭಾರಿ ಜೋರು ಮಳೆ ಕೂಡ ಬರ್ತಾ ಉಂಟು ಇಲ್ಲಿ, ಸಿಡಿಲು ಬರ್ತಾ ಉಂಟು, ಪಟ ಪಟ ಅಂತ ಸಿಡಿಲು ಬರ್ತಾ ಉಂಟು. ಹ್ಮ್ ನಾವು ಮೊನ್ನೆ ನಮ್ಮ ಲೋಕೇಶ್ ಬಾ. ಹೌದಾ? ಹೌದಾ ಉಷಾ ಅವರೇ? ಓಹೋ, ಚಂದ ಉಂಟ ಮನೆ. ಹಾಯ್ ವಿಲಾಸಿನಿ ಅಕ್ಕ, ನಮಸ್ಕಾರ ಅಕ್ಕ. ವಿಲಾಸಿನಿ ಅಕ್ಕ, ಹಾಗೆ ಹೇಗಿದ್ದೀರಿ ಮತ್ತೆ?
ಉಮೇಶ್ ಅಪ್ಪ ಹಾಯ್. ಉಮೇಶಪ್ಪ ಉಮೇಶಪ್ಪ ಹೋದ್ರಲ್ಲ ಅವರು. ಮನೆ ಅವ್ರದ್ದು ಸೂಪರ್ ಆಗಿದೆ, ಅರಮನೆ ತರ ಇದೆ. ಹೌದಾ ಉಷಾ ಅವರೇ? ಫಿಶ್ ಹೇಗಿದೆ? <laughs> ಓಕೆ, ನಾವು ಚೆನ್ನಾಗಿದ್ದೀವಿ ಅಕ್ಕ, ವಿಲಾಸಿನಿ ಅಕ್ಕ, ನೀವು ಹೇಗಿದ್ದೀರಿ? ಮಳೆ ಉಂಟಾ ನಿಮ್ಮ ಕಡೆ? ನೋಡಿ, ನಮ್ಮೂರಲ್ಲಿ ಭಾರಿ ಜೋರು ಮಳೆ ಅಕ್ಕ. ನಮ್ಮೂರು ಕಾರ್ಕಳ, ಸೊ ಭಾರಿ ಜೋರು ಮಳೆ ಬರ್ತದೆ ನೋಡಿ ಇಲ್ಲಿ. ಹೌದಾ ಉಷಾ ಅವರೇ? <coughs> ನೋಡಿದೆ ನಾನೊಂದ್ಸರಿ ಫೋಟೋದಲ್ಲಿ ನೋಡಿದ್ದೆ ನಾನು. ಚೆನ್ನಾಗಿದೆ ಮನೆ. ಅಂದರೆ ಫೋಟೋ ಹೊರಗೆ, ಮನೆ ಹೊರಗಡೆ ಹೊರಗಡೆ ಇದ್ದದ್ದು ಮಾತ್ರ ಮನೆ ಫೋಟೋ. ಹಾಯ್ ಮುದ್ದು ತಂಗಿ, ಮುದ್ದುಗೊಂಬೆ ಹಾಯ್ ಮುದ್ದು. ಮಳೆ ನಮ್ಮಲ್ಲಿ ಮಳೆ ಇಲ್ಲ. ಹೌದಾ ವಿಲಾಸಿನಿ ಅವರೇ? Okay okay. ಇಲ್ಲಿ ನಮ್ಮೂರಲ್ಲಿ ಭಾರಿ ಜೋರು ಮಳೆ ಇವರೇ. ಮುದ್ದು, ನಿಮ್ಮೂರಲ್ಲಿ ಮಳೆ ಉಂಟಾ ಮುದ್ದು? ಕೋತಿ ಅಣ್ಣ ಅಂತ ಹೇಳ್ತಾರೆ ಮುದ್ದು ಅವರು. ಓಕೆ, ಅದು ಕೋತಿ ಮುದ್ದು ಅಂತ ಚೇಂಜ್ ಮಾಡ್ಬೋದು, ಏನು ತೊಂದರೆ ಆಗಲ್ಲ. ಪ್ರವೀಣ್ ಅಣ್ಣ ಹಾಯ್ ಅಣ್ಣ. ಪ್ರವೀಣ್, ಓ ರವೀಂದ್ರಣ್ಣ ಬರ್ತೈತಲ್ಲಿ. ಹಾಯ್ ರವೀಂದ್ರಣ್ಣ, ಹೇಗಿದ್ದೀರಿ? ಚಾ ಕೊಡ್ತೀರಾ ರವೀಂದ್ರಣ್ಣ? ಪ್ರವೀಣ್ ಈರು ಚಾ ಪರೇರಿ, ರವೀಂದ್ರಣ್ಣ ಈರು ಚಾ ಪರೇರಿ. ಅಣ್ಣ ಉಲ್ಲರೇ ಕೂ ಕೇನು ಜಯ ಪಾತೇನ. ಉಮೇಶ್ ಅಪ್ಪ ಬಂದ್ರೆ ನಾನು ಕೇಳಿದೆ ಹೇಳಿ, ಶನಿವಾರ ಲೈವ್ ಮಾಡ್ತೀನಿ ಅಂತ ಹೇಳಿ. ಯಾರು ಉಮೇಶ್? ನಮ್ಮ ಉಮೇಶ್ ಅವರು. ಓಕೆ ಓಕೆ, ಬಂದ್ರೆ ಹೇಳ್ತೇನೆ ಆಯ್ತಾ ವಿಲಾಸಿನಿ ಅವರೇ. ಓಕೆ, ಹೇಳ್ತೇನೆ ನಾನು. ನಮ್ಮ ಲೋಕೇಶ್ ಬಾವ ಇಡೀ ಮನೆದು ವಿಡಿಯೋ ಹಾಕಿದ್ದಾರೆ, ತುಂಬಾ ಟೈಮ್ ಆಗಿದೆ, ಸರ್ಚ್ ಮಾಡಿ ನೋಡಿ, ಮನೆ ಇದೆ ಅದರಲ್ಲಿ. ಹೌದಾ? ಓಕೆ ಓಕೆ ಉಷಾ ಅವರೇ, ನೋಡ್ತೀನಿ ನೋಡ್ತೀನಿ. ಅಯ್ಯೋ ಉಮೇಶ್ ನನ್ನ ಅಪ್ಪ, ಅಯ್ಯಯ್ಯೋ ಎಂತ ವಿಲಾಸಿನಿ ಅವರೇ ನೀವು. ಆಗ ಒಬ್ರು ಬಂದಿದ್ರು ಮಾರೆ ಉಮೇಶ್ ಅಂತ, ನಾನು ಅವರಂತ ಎಣಿಸಿದ್ ಮಾರೆ, ನೀವು ಎಂದು ಎಂತ ಹೇಳುದು ನೀವು? ಹಾ ಚಿಕ್ ಅಲ್ಲಿ ಒಬ್ರು ಉಮೇಶ್ ನೋಡಿ, ಉಮೇಶ್ ಗೌಡ ಇದ್ದಾರಲ್ಲ, ನಾನು ಅವರಂತ ಎಣಿಸಿದ್ ಮಾರ್ರೆ, ನೀವು ಎಂತ ನೀವು ವಿಲಾಸಿನಿ ಅವರೇ. ನಾನು ನಿಜ ಮಾರ್ರೆ ಅವ್ರು ಬಂದ್ರೆ ಈಗ ಹೇಳ್ತಿದ್ದೆ <laughs> ನಿಮ್ಮ ಉಮೇಶ್ ಅಲ್ಲ. ಹೌದಾ? ಹೌದಾ? ಮುದ್ದ ಮುದ್ದಣ್ಣ ಹಾಯ್ ಅಂತ ನೋಡಿ ಮುದ್ದು. ಏಪದ ಚಾ ನಾಲ್ಕು ಗಂಟೆದ್ದು ಚಾ, ನಾ ಸಾರಿ ಸಂಜೆದ್ದು ಚಾ, ಮಳೆ ಬರ್ತುಂಟಲ್ಲ ಮುದ್ದು ಹಾಗೆ. ನಂದು ಚಾ ಕುಡ್ದು ಆಯ್ತು ಅಣ್ಣ, ಲೈಕ್ ಡನ್ ಅಂತ ಹೇಳ್ತಾರೆ ಪ್ರವೀಣ್ ಅವರು. Thank you Praveen. ನಿಮ್ಮ ಉಮೇಶ್ ಅಲ್ಲ ಅಂತ ಹೇಳ್ತಾರೆ. ಹೌದು, ಮತ್ತೆ ಆ, ನೀವು ಸರಿ ಹೇಳ್ಬೇಕಲ್ವಾ? ಉಮೇಶ್ ಅಂತ ಹೇಳಿದ್ರೆ ಮತ್ತೆ ನಾನು ಯಾರಂತ ಎಣಿಸುದು ನಾನು? ಹಾ, ಏರ್ ಮುದ್ದಣ್ಣ ಗೊತ್ತಿಲ್ಲ, ಮುದ್ದು ಅಂತ ಹೇಳಿದ ಅವರು ಸ್ವಲ್ಪ ಚೇಂಜ್ ಆಯ್ತು ಅಷ್ಟೇ. ಮುದ್ದು ಮುದ್ದು ಅಂತ ಹೇಳಿದ್ದವರು ಅದು ಸ್ವಲ್ಪ ಚೇಂಜ್ ಆಗಿ ಮುದ್ದಣ್ಣ ಅಂತ ಆಯ್ತು ಅಷ್ಟೇ. ಅದಕ್ಕೆ ನೀವು ತಲೆ ಬಿಸಿ ಮಾಡೋದು ಯಾಕೆ ನೀವು? ಹಾ, ಉಮೇಶ್ ಗೌಡ ಏನೇನೋ ಮೆಸೇಜ್ ಹಾಕಿ ತಲೆ ತಿಂತಾರೆ, ಹೈಡ್ ಮಾಡಲಿಕ್ಕೆ ಕೊಡಲ್ಲ ಮಗಳೇ ಅಂತ ಹೇಳಿಬಿಡ್ತಾರೆ. ಹೌದಾ? Okay okay okay. ಹ್ಞೂ, ನಿಮ್ಮ ಕತೆ ಮಾತ್ರ. ಓ, ನಿಮಗೆ ಮಳೆ ಬರುವಾಗ ಎಲ್ಲ ಚಹಾ ಕುಡಿಬೇಕಾ? ಇಲ್ಲ ಇಲ್ಲ ಇಲ್ಲ, ಆ- ಹಾಗಲ್ಲ ಹೇಳ್ದು ಉಷಾ ಅವರೇ. ಕೆಲವರು ಸಾಯಂಕಾಲ ಒಂದು ಆರು ಗಂಟೆಗೆ ಏಳು ಗಂಟೆಗೆ ಚಹಾ ಕುಡಿತಾರಲ್ವಾ, ಅದಕ್ಕೆ ಕೇಳಿದ್ದು ಚಹಾ ಆಯ್ತು ನಿಮ್ದೆಲ್ಲ ಅಂತ. ಉಮೇಶ್ ನೋಡಿ ಮುದ್ದು, ನಿಮ್ಮನ್ನು ಉಮೇಶ್ ಅವರು ಕೇಳ್ತಾರೆ ನೋಡಿ. ಉಮೇಶ್ ನಮ್ಮ ಅವರಿದ್ದಾರಲ್ಲ, ಉಮೇಶ್ ಗೌಡ, ಉಮೇಶ್ ಗೌಡ ಇದ್ದಾರಲ್ಲ, ಅವರು ನಿಮ್ಮನ್ನು ಕೇಳ್ತಾ ಇದ್ರು. ಮುದ್ದು ಕೋತಿ ಬಂದ್ರೆ ಹಾಯ್ ಅಂತ ಹೇಳಿ ನನ್- ನನ್ನ ಕಡೆಯಿಂದ ಅಂತ ಹೇಳಿದ್ರು. ಅಣ್ಣ ಅಂತ ಹೇಳ್ತಾ ಕೇಳ್ತಾ ಇಲ್ವಾ? ಕೇಳುದಿಲ್ವಾ ನಾನು ಮಾತಾಡೋದು? ಹಾಯ್ ಗಗನ ಅವರೇ, ಹಾಯ್ ಅಕ್ಕ, ಹಾಯ್ ಬ್ರದರ್, ಹಾಯ್ ಅಕ್ಕ, ಹೇಗಿದ್ದೀರಕ್ಕ? ನಿಮ್ಮ ಚಾನಲಲ್ಲಿ ಒಂದು ಕಲರಿಂಗ್ ಮಾರ್ಕ್ ಬಂದಿದೆಯಾ? ನಿಮ್ಮ ಕಲರಿಂಗ್ ಮಾರ್ಕ್ ಅಂತ ಹೇಳ್ತೀರಾ? ಇಲ್ಲ, ಕಲರಿಂಗ್ ಮಾರ್ಕ್ ಬಂದಿಲ್ಲ ಇವರೇ. ಆಂಡ್ ಆಜ್ ಗಂಟೆಗೆ ಚಾ ಬಡಿ ಚಾ ಬುಡಿಯ ಅಂದೆ. ಓಕೆ ಓಕೆ, ಹಾಯ್ ಹೆಲ್ಪಿಂಗ್ ದಾರೆ. ಓ, ಹೆಲ್ಪಿಂಗ್ ದಾರೆ ಒಂಜಿ ಬ್ಲೂ ಕೊರ್ಕ ಮಾರ್ರೆ. ಸಾರಿ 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 ಅವೇ, ಸಾರಿ. ಹಾಯ್ ಅಣ್ಣ, ಏನಿಗೆ ಬ್ಲೂ ಕೊರಿಯ, ಬ್ಲೂ ಕೊರಿಯ ಮಿಸ್ ಅಂಡವೆ. Sorry sorry sorry. Like done ಅಂತ ಹೇಳ್ತಾರೆ ಗಗನ್ ಅವರು. Thank you ಗಗನ ಅಕ್ಕ, thank you ಅಕ್ಕ. ಹೆಲ್ಪಿಂಗ್ ಇರಿಗೆ ಬ್ಲೂ ಕೊರಿಯ ಹೆಲ್ಪಿಂಗ್ ತುಲಿ. ಸಾರಿ ಅವೇ. ಭವ್ಯ ಅಕ್ಕ, ಗಗನಕ್ಕ, thank you thank you, super ಅಂತೆ. Thank you ಗಗನಕ್ಕ. ಗಗನಕ್ಕ, ನಿಮ್ಮದು ಚಹಾ ಆಯ್ತಾ? ನಿಮ್ಮದು ಮಳೆ ಉಂಟಾ ನಿಮ್ಮೂರಲ್ಲಿ? ಹಾಯ್ ಭವ್ಯ ಅಕ್ಕ ಅಂತ ಹೇಳ್ತಾರೆ ಮುದ್ದು ಮುದ್ದು ಕೋತಿಯವರು. ವಿಲಾಸಿನಿ ಅಕ್ಕ ಕೂಡ ಸೂಪರ್ ಅಂತ ಹೇಳ್ತಾರೆ. Thank you Vilasini ಅಕ್ಕ. ಹಾ, ಎನ್ನ ದೆತ್ತ ದಕ್ಕದನಿ ಕೇನಿ ದಕ್ ಇಜ್ಜಿಜ್ಜಿ ಯಾನ್ ಮುರಣಿ ಪೂರಕಲ್ನ ಬ್ಲೂ ರಿಮೂವ್ ಮಲ್ತೆ. ಆ, ಅಕ್ಕ ಭವ್ಯ ಅಕ್ಕ, ಮುರಣಿ ಪೂರಕಲ್ನ ಬ್ಲೂ ರಿಮೂವ್ ಮಲ್ತೆ. ಏರ್ನ ಪೂರ ಯಾರ್ದೆಲ್ಲ ಕಮೆಂಟ್ ಉಂಟಾ ಅವರಿಗೆ ನಾನು ಕಮೆಂಟಲ್ಲಿ ಹೋಗಿ ಬ್ಲೂ ಕೊಟ್ಟೆ. ಸೊ ನಿಮ್ದು ಕಮೆಂಟ್ ಇರಲಿಲ್ಲ, ಹಾಗಾಗಿ ನಿಮಗೆ ಬ್ಲೂ ಕೊಟ್ಟಿಲ್ಲ ಅಷ್ಟೇ. ಓಕೆನಾ? ಓ ಅಂಚನಿ, ಹಾ ಅಂಚ ಅಂಚ. ಮುದ್ದು ಕೋತಿ, ನಿಮಗೆ ಕೇಳ್ತಾ ಇಲ್ವಾ ನಾನು ಮಾತಾಡೋದು? ಅದ ಮುದ್ದು ಕೋತಿ ಅಣ್ಣ ತೆಡಿಲುಂಡೆ. ಹೌದು ಮುದ್ದು, ಸಿಡಿಲುಂಟು, ಸಿಡಿಲು ಮಳೆ ಎಲ್ಲ ಉಂಟು ಆ, ಇವರೇ. ಗಗನಕ್ಕ ಸಪೋರ್ಟಿಂಗ್ ಅಂತೆ. Thank you ಗಗನಕ್ಕ, thank you ಅಣ್ಣ. ತೆಡಿಲುಂಡೆ ಅಂತ ಹೇಳ್ತಾರೆ.
ಹಾ, ಯಾನ್ ಮುರಾಣಿ ವಿಡಿಯೋ ಕಮೆಂಟ್ ಮಲ್ದತ್ತೆ ಅಣ್ಣ. ಹೌದೌದು, ನೀವು ಕಮೆಂಟ್ ಮಾಡಿದ್ದೀರಾ, ಸೊ ಅದಕ್ಕೆ ನಾನು ರಿಪ್ಲೈ ಕೂಡ ಕೊಟ್ಟಿದ್ದೆ ನಾನು. ನೋಡಿ, ನೀವೆಂತದ ಭೂತಾಯಿ ಉಂಟಾ ಅಂತ ಕೇಳಿದ್ರಿ, ಅದಕ್ಕೆ ನಾನು ಇಲ್ಲ ನಂಗೂ ಉಂಟು ಅಂತ ಹೇಳಿದೆ ನಾನು ನಿಮ್ಮ ಹತ್ರ. ಕನ್ನಡ ಅಂತ ಹೇಳ್ತಾರೆ ವಿಲಾಸಿನಿ ಅವರು. ಆ ಬರ್ಸ ಇತ್ತುಂಡ ಬರ್ಸ ಬರ್ಸ ಬರಂದೋಂಡಿ ರವೀಂದ್ರಣ್ಣ. ದೂರ ದೂರ ಪೋಯರಣ್ಣ ಅಜ್ಜಿ ಜಾ ಮೂಲೆಲ್ಲ ಮೂಲೆಲ್ಲ ಬರ್ಸ ತೆಡಿಲತ್ತೆ ಅಂಚ ಅಮ್ಮ ಬುಬ್ಬೆ ಬನ್ನಲ್ ಬನ್ನಲ್ಪ ಮೂಲೆಲ್ಲೇ ಮುದ್ದು ಪಾತಲೆ. ವಿಲಾಸಿನಿ ಅಕ್ಕ thank you. Kannada ಅಂತೆ thank you. Good ಅಂತೆ thank you. ಜೋರು ಪಾತಲೆ ಅಣ್ಣ ಕೇನು ಜೇ ಮುದ್ದು ಏನ್ ಈತ ಜೋರು ಪಾತ್ರನಲ್ಲೇ ನನ್ನೆಂಚ ಜೋರು ಪಾತ್ರನು ಮುದ್ದು ಈತ ಜೋರು ಪಾತ್ರನಲ್ಲೇ ಮುದ್ದು ಕೇನು ಜೇ. ಬಲ್ಲ ಬರ್ಸಣ್ಣ ಅಂದು ಮುದ್ದು ಅಂದು ಮುದ್ದು. ಹಾಯ್ ಅಣ್ಣ, ಟೀ ಆಯ್ತಾ? ಆಯ್ತು ನಾಗರಾಜ್ ಅವರೇ, ನಿಮ್ದು ಆಯ್ತಾ ಟೀ? ನಮ್ದು ಟೀ ಆಯ್ತು, ನಿಮ್ದು ಟೀ ಆಯ್ತಾ?
ಹಾಯ್ ಸುಮಕ್ಕ, ಲೈಕ್ ಡನ್ ಅಂತೆ. ಹಾಯ್ ಹಾಯ್, ಪೂರ ಒರಾಣೆ ಮಾಯ್ಕಾಯರ್. ಹೌದು ಹೌದು ಮುದ್ದು, ಹೇಗಿದ್ದೀರಣ್ಣ? ಓಕೆ, ನಾವು ಚೆನ್ನಾಗಿದ್ದೀವಿ ಸುಮ ಅವರೇ. ಆಯ್ತು ಅಣ್ಣಯ್ಯ ಅಂತ ಕೇಳ್ತಾರೆ. ಸುಮಕ್ಕೊಂದು ಚಾ ಕಾಫಿ ಎಲ್ಲ ಆಯ್ತು ಸುಮಕ್ಕ? ಜೋರ್ ಮಳೆ ಬರ್ತುಂಟು ಸುಮಕ್ಕ ಇಲ್ಲಿ. ನಿಮ್ ಕಡೆ ಇಲ್ವಾ ಮಳೆ ಸುಮಕ್ಕ? ನಿಮ್ ಕಡೆ ಮಳೆ ಇಲ್ವಾ? ಇಲ್ಲಿ ಜೋರ್ ಮಳೆ ಬರ್ತಾ ಉಂಟು. ಇಲ್ಲ, ಹೌದಾ? ಇಲ್ವಾ? ಇಲ್ಲಿ ಜೋರ್ ಮಳೆ ಮಳೆ ಬರ್ತಾ ಉಂಟು ಮಾರ್ರೆ. ಅಣ್ಣ ವಿಡಿಯೋ ತುಯ್ಯರೆ ಏರ್ನ ಮುದ್ದು? ಏರ್ ಅಪ್ಲೋಡ್ ಮಲ್ತಾರೆ ಮುದ್ದು? ನೀವು ಹಾಕಿದ್ರಾ ಮುದ್ದು? ಯಾರ್ದು ವಿಡಿಯೋ ನೋಡಿದ್ದು ಅಣ್ಣ? ವಿಡಿಯೋ ತುಯ್ಯ ಅದು ನೋಡಿದೆ ಮುದ್ದು. ಸೊ ನಿಮ್ದು ವಾಟ್ಸಪ್ ಇದ್ರಲ್ಲ ನೋಡಿದೆ ಮುದ್ದು, ನೋಡಿದೆ. ನೈಸ್ ಲೈವ್ ಅಂತೆ ಸುಮಕ್ಕ. Thank you, thank you ಸುಮಕ್ಕ. WhatsApp ಅಣ್ಣ ತೀಯ ತೀಯ ನೋಡಿದೆ ಮುದ್ದು, ನೋಡಿದೆ ಮುದ್ದು, ನೋಡಿದೆ. ನೈಸ್ ಲೈವ್ ಅಂತ ಹೇಳ್ತೀರಿ ಸುಮಾ ಅವರು. Thank you Suma ಅವರೇ. ನಿಮ್ಮ ಮುಖ ಚಂದ ಇತ್ತು ಅಲ್ವಾ ಮುದ್ದು ಅಂತ ಹೇಳ್ತಾರೆ. ಹೌದು ಮುದ್ದು, ನಿಮ್ಮ ಮುಖ ಸೇಮ್ ನಿಮ್ಮಾಗೇನಿತ್ತು ನೋಡಿ. ಹೌದೌದೌದು, ಸೇಮ್ ನಿಮ್ಮ ಮುಖದಾಗೇನಿತ್ತು ಅದು ಮುದ್ದು ಕೋತಿ ಅಂತ. ಸೊ ನಾನು ರಿಪ್ಲೈ ಕೂಡ ಹಾಕಿದ್ದೆ ನೋಡಿ, ಮುದ್ದು ಕೋತಿ ಅಂತ ಹೇಳಿ. ನೀವು ನೋಡಿಲ್ಲ ಅಂದ್ರೆ ನೋಡಿ ಆಯ್ತಾ. ಅಣ್ಣ ಅಂತೇಳಿ ಗುದ್ದುದಾರಂತೆ. ನೀವು ಏನು ಕೆಲಸ ಮಾಡೋದು ಅಣ್ಣಯ್ಯ? ನಾವು ಈಗ ಮನೇಲಿ ಸ್ವಲ್ಪ ಕೆಲಸ ಉಂಟು ಅಣ್ಣ. ಆ, ನೀವು ಅಣ್ಣ, ನೀವು ಅಣ್ಣ ಅದು ಹೌದಾ? ನಾನದು ನಾನಲ್ಲ ಮುದ್ದದು. ಸುಮಕ್ಕ ಹಾಯ್ ಅಂತ ನೋಡಿ ಮುದ್ದು ಕೋತಿಯವರು. ಸುಮಕ್ಕ ನಿಮ್ಗೆ ಹಾಯ್ ಅಂತ ನೋಡಿ. ಫಿಶ್ ಫಾರ್ಮ್ ಅಂತ ಹೇಳ್ತಾರೆ ನಮ್ಮ ಸುಮಾ ಅವರು. ಮುದ್ದು ಹಾಯ್, ಕಾಫಿ ಆಯ್ತಾ ಅಂತ ಹೇಳ್ತಾರೆ ಸುಮಾ ಅವರು ನೋಡಿ. ಮುದ್ದು ಕಾಫಿ ಆಯ್ತಾ ಮುದ್ದು? ಕವಿತಾ ಅಕ್ಕ, ಓ ಹಾಯ್ ಅಕ್ಕ, ಹಾಯ್ ಅಣ್ಣ ಅಂತ ಹೇಳ್ತಾರೆ. ಹಾಯ್ ಹಾಯ್ ಅಕ್ಕ, ಇಂಚೊಲ್ಲರ್ ಸುಮಾ ಅಕ್ಕ thank you, nice live ಅಂತೆ ಸುಮಕ್ಕ thank you. Ravindra ಅಣ್ಣ thank you, thank you ಅಣ್ಣ. ಚಾ ಆಯ್ತಾ? ಆಯ್ತು ಆಯ್ತು ಅಕ್ಕ, ನಿಮ್ದು ಆಯ್ತಾ ಚಾ? ನಿಮ್ದು ಆಯ್ತಾ ಚಾ? ನೈಸ್ ಲೈವ್ ಅಂತೆ, thank you ಅಣ್ಣ. ತಿಮಿಂಗಿಲ ಕೂಡ ಸಾಕ್ತಾರೆ ಅಂತ ಹೇಳ್ತಾರೆ. ಹೌದು ಮುದ್ದು, ಎಲ್ಲ ಉಂಟು. ರವೀಂದ್ರಣ್ಣ thank you ರವೀಂದ್ರಣ್ಣ.
ಸೊ ನಾನು ಎಂಡ್ ಮಾಡ್ತೇನೆ ಲೈವ್, ಓಕೆನಾ? ಸಿಡಿಲು ಬರ್ತಾ ಉಂಟು ಜೋರಾಗಿ.